ये ममता दीदी साल में आज भी मुझे एक दो कुर्ते वो खुद सिलेक्ट करने जाती है।
ಅಬ್ಬಾ, ಈ ವಿಷಯ ನೀವ್ ಕೇಳಿದ್ರು ಒಂದ್ ಕ್ಷಣ ಆಶ್ಚರ್ಯ ಆಗತ್ತೆ, ಜೊತೆಗೆ ಶಾಕ್ ಕೂಡ ಆಗತ್ತೆ. ಇದು ಸಾಧ್ಯನಾ ಅಂತ ಯೋಚನೆ ಮಾಡೋಂಗಾಗತ್ತೆ. ಅದೇನ್ ಗೊತ್ತಾ, ಮಮತಾ ಬ್ಯಾನರ್ಜಿ ಮೋದಿಗೆ ವರ್ಷಕ್ಕೆರಡು ಕುರ್ತಾ ಕಳಿಸ್ತಾರಂತೆ. ಅದ್ಯಾಕ್ ಗೊತ್ತಾ? ಪ್ರತಿ ವರ್ಷ ತೃಣಮೂಲ ಕಾಂಗ್ರೆಸ್ ನಾಯಕಿ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅವರು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ವರ್ಷಕ್ಕೆ 2 ಕುರ್ತಾ ಕಳಿಸ್ತಾರೆ.
ये ममता दीदी साल में आज भी मुझे एक दो कुर्ते वो खुद सिलेक्ट करने जाती है। ये ममता दीदी साल में आज भी मुझे एक दो कुर्ते वो खुद सिलेक्ट करने जाती है।
ಹಾಗಂತ ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಅವರೇ ಇಂಟರ್ವ್ಯೂನಲ್ಲಿ ಹೇಳ್ಕೊಂಡಿದ್ದಾರೆ. ಬಾಲಿವುಡ್ ನಟ ಅಕ್ಷಯ್ ಕುಮಾರ್ ಅವರೊಂದಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಕೆಲ ಕಾಲ ನಡೆಸಿದ ಸಂವಾದದ ಭಾಗವನ್ನ ANI news agency ಪ್ರಸಾರ ಮಾಡಿದೆ. ಈ ಒಂದು ಇಂಟರ್ವ್ಯೂನಲ್ಲಿ ಮೋದಿ ಅವರು ತಮ್ಮ ವೈಯಕ್ತಿಕ ಮತ್ತೆ ಸಾಮಾಜಿಕ ಬದುಕಿನ ಹಲವು ವಿಷಯಗಳನ್ನ ಬಿಚ್ಚಿಟ್ಟಿದ್ದಾರೆ. ಅದರಲ್ಲಿ ಮಮತಾ ಬ್ಯಾನರ್ಜಿ ಅವರ ವಿಷಯ ಕೂಡ ಒಂದು. ವಿಪಕ್ಷದ ನಾಯಕರೊಂದಿಗೂ ನೀವು ಆಪ್ತ ಸಂಬಂಧವನ್ನ ಹೊಂದಿದ್ದೀರಾ ಅನ್ನೋ ಪ್ರಶ್ನೆಗೆ ಉತ್ತರ ಕೊಟ್ಟ ಮೋದಿ ಅವರು, ಹೌದು, ನಾನು ಹಲವು ವಿಪಕ್ಷ ನಾಯಕರೊಂದಿಗೆ ಆತ್ಮೀಯವಾಗಿದ್ದೀನಿ. ಮಮತಾ ಬ್ಯಾನರ್ಜಿ ಅವರು ಪ್ರತಿ ವರ್ಷ ನನಗೆ 2 ಕುರ್ತಾನ ಕಳಿಸ್ಕೊಡ್ತಾರೆ. ರಾಜಕೀಯ ಬೇರೆ, ವೈಯಕ್ತಿಕ ಬದುಕು ಬೇರೆ. ಬಾಂಗ್ಲಾದೇಶದ ಪ್ರಧಾನಿ ಶೇಖ್ ಹಸೀನಾ ಅವರು ಕೂಡ ನನಗೆ ಬಂಗಾಳಿ ಸ್ವೀಟ್ ಅನ್ನ ಕಳಿಸ್ಕೊಡ್ತಾರೆ ಅಂತ ಮೋದಿ ಅವರು ಆ ಇಂಟರ್ವ್ಯೂನಲ್ಲಿ ಹೇಳ್ಕೊಂಡಿದ್ದಾರೆ. ನಿಜಕ್ಕೂ ಮೋದಿ ಅವರು ಈ ರೀತಿ ಹೇಳುವಾಗ ಅಚ್ಚರಿ ಆಗೋದಂತೂ ಸತ್ಯ. ಯಾಕಂದ್ರೆ ನರೇಂದ್ರ ಮೋದಿ ಅವರು ಮತ್ತೆ ಮಮತಾ ಬ್ಯಾನರ್ಜಿ ಅವರು ರಾಜಕೀಯವಾಗಿ ಅದ್ ಎಷ್ಟೆಲ್ಲಾ ಕಿತ್ತಾಡಿಲ್ಲ. ಆದ್ರೆ ಅದೇ ನರೇಂದ್ರ ಮೋದಿ ಅವರಿಗೆ ಮಮತಾ ಬ್ಯಾನರ್ಜಿ ವರ್ಷಕ್ಕೆ 2 ಕುರ್ತಾ ಕಳಿಸ್ತಾರೆ ಅಂತಂದ್ರೆ ಆಶ್ಚರ್ಯ ಆಗಲ್ವಾ? ಇದ್ರ ಬಗ್ಗೆ ನೀವೇನಾದ್ರೂ ಹೇಳ್ಬೇಕನ್ಸಿದ್ರೆ ಮಿಸ್ ಮಾಡದೆ ಕಮೆಂಟ್ ಮಾಡಿ ಕಳಿಸಿ.